ಎದ್ದಾಳ್ ತಪ್ಪ ಬಾಲ ಎತ್ತುತ್ತೆ ನಾನು ಒಯ್ತೈತಿ ಗೊಂಜ.
ಹಿಂಗನ್ನಮ್ಮ, ಹಿಂಗೆ ಬಾಲತ್ತಾಗೆ ಹಿಂಗೆ ಕಣ್ಣು ಹ್ಞೂ ಹಿಂಗಂದ್ರೆ ಒಯ್ತೈತಿ. ಗೋ ಗೋ ಗಂಜೈಯನ್ನು ಒಯ್ಯುತ್ತಿ.
ಮೊದ್ಲು ನಾವು ಹಿಂಗ ಅಂತಿದ್ವಿ ಅಣ್ಣ. ಹ್ಞೂ ಇವಾಗಿನ ಹಸ್ಗಳು ಎಲ್ಲನ ಕೈ ಕ್ಷಮಲ್ವಲ್ಲ ಅದಕ್ಕೆ. ಹ್ಞೂ ನಾನು ಹಿಂಗೆ ಅಂತೀನಿ, ಹಿಂಗೆ ಹಿಂಗಂದ್ರೆ ಹ್ಞೂ ಒಯ್ತೈತಿ. ಹ್ಞೂ ಗೋ ಗೋ ಗಂಜೈ ಗೋ ಗೋ ಗಂಜೈ.
ಹಿಡ್ಕ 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 ಹಿಡ್ಕ, ಒಯ್ತೈತೆ ನೋಡು.
ಏ ಇನ್ನ ಒಯ್ಯಂಗಿಲ್ಲಪ್ಪ. ಹ್ಞೂ ನಾನು ನೋಡ್ತಾ ಇದ್ನ ಅವಾಗಿಂದ ಒಯ್ತೈತೆ ಅನ್ನೋ ಬಾಲ ಎತ್ತುತ್ತಿ, ನಾನು ಒಯ್ತೈತೆ ಅಂತ ಅಲ್ಲಿಗೆ ಶೆಂಬಿಡಿತ್ನಿ, ಅದು ಯಾಕ ಒಯ್ಯಂಗೆ ಇಲ್ಲ. ಗೋ ಗೋ ಗಂಜೈ ಗೋ ಗೋ ಗಂಜೈ.
ಒಂದು ಕ್ಷಣ ನಿಂತ್ಕ ಒಯ್ತೈತಿ. ಹ್ಞೂ ಇಬ್ಬರು ಸೇ ನೀಡ ತಿಂತಕ ಮಾನಿಕ್ಕೊಂಡಿತ್ತು, ಒಂದು ಕ್ಷಣ ನಿಂತ್ಕ.
ತೋ ಎಣ ಇವು ಬೇಕಾದಾಗ ಒಯ್ಯಲ್ಲಿ ಹೇಳು. ಹ್ಞೂ ನಾನು ಮನೆಗೆ ಗೋವಿರ್ಲಿಲ್ಲ, ಹಿಂಗೆ ಆತಕನ ಹಾಕಾಕಿ ಹಿಂಗೆ ಆತನ ಹೊರಪರ ಮಾಡಿರು ಪೂಜೆ ಪೂಜೆ ಮಾಡ್ಬೇಕಾರು ಹಿಂಗೆ ಹಾಕ್ಬೇಕಲ್ಲ, ಅದಕ್ಕೇನೆ ನಾನು ಒಂದಿಟ್ಟು ಹಿಡ್ಕೊಂಡು ಹೋಗೋಣ ಅಂತ ಬಂದೆ. ಬೇಕಾದಾಗ ಒಯ್ಯಲ್ಲಿವು. ಹ್ಞೂ ಒಯ್ದಾಗ ಹಿಡ್ದು ಇಕ್ತೀಯ ನೀನೇನೆ.
ನಾವು ಮಾರಿತೀವಿ ಕಣಮ್ಮ ನಿಂಗಮ್ಮ. ಹ್ಞೂ ನಾವು ಮಾರ್ತೇ ಬಿಡ್ತೀನಿ. ಏ ಸುಮ್ಮನೆ ಹಿಡ್ಕೊಂಡೋಗಿ ಈಗಲಾಗ್ಲೇ ಒಯ್ತೈತಿ. ಇಡ ತಿಂತಕ ಮನಿಕೊಂಡಿತ್ತು, ಈಗಲಾಗ್ಲೇ ಒಯ್ತೈತಿ. ಹ್ಞೂ ಹಿಡ್ಕೊಂಡೋಗಿ ನಾಟಿ ಹಸಿಂದು ಗೋವು ಹಾಕ್ಬೇಕು, ಎಲ್ಲದಕ್ಕೂ ಮನ್ಗೆಲ್ಲನ ಹಾಕಬೇಕು, ಗೋವು ಹಾಕ್ತಾ ಇರಬೇಕು.
ಗೋ ಗೋ ಗಂಜೈ ಗೋ ಗೋ ಗಂಜೈ ಗೋ ಗೋ ಗಂಜೈ. <laughs> ನಿಂಗಜ್ಜಿ ಯಾಕೆ ಹಂಗೆ ಸಿಂಟಕ್ ಹಂಗೆ ಶಂಬಿಡಿತಾ ಇದೀಯಾ? ಈ ಮಂಜಕ್ಕ ಗೊಂಜ ಇತ್ತೇನೋ ಹಿಡ್ಕಮನ ಅಂತ ಹೇಳಿ ಯಾವಾಗಿಂದ ನಿನ್ ಕಡೆ ನಿನ್ ಕಡೆ ಬಾಲ ಎತ್ತುತ್ತೆ ಒಯ್ಯಂಗಿಲ್ಲ, ಬಾಲ ಎತ್ತುತ್ತೆ ಒಯ್ಯಂಗಿಲ್ಲ ಹೋಗತ್ತ. ಹ್ಞೂ ನಾನತ್ತ ಒಂಜಿ ಗಂಜ ಇದ್ರೆ ಹಿಡ್ಕೊಂಡು ಹೋಗೋಣ, ನಾನು ಬೈನಾಗ ಒಂದಿಟ್ಟು ಪೂಜೆ ಮಾಡಿಸ್ತೀವಿ ಅವಳು. ಹ್ಞೂ ಅದಕ್ಕೆ ಶ್ರಾವಣ ಶನಿವಾರ ಅಲ್ಲ, ಪೂಜೆ ಮಾಡ್ಸೋಣ ಅಂತ ಸೇನಮಾತ್ಮೆ ಕತೆ ಓದಿಸ್ತೀವಿ. ಅದಕ್ಕೆ ಒಂದಿಟ್ಟು ಗೊಂಜ್ ಗೋವಾ ಹಾಕ್ಬೇಕು ಮನೇಲಿ. ಹ್ಞೂ ಗೋವಾ ಹಾಕ್ಬೇಕಲ್ಲಮ್ಮ, ಗೋವಾ ಹಾಕಿರೇನಿ ಅಲ್ಲೇನೋ ಅಂಟು ಮುಂಟು ಎಲ್ಲ ಆಗಿದ್ದು ಎಲ್ಲ ಹೋಗ್ತಿರುತ್ತೆ. ಹ್ಞೂ ಅಲ್ಲಿ ಅಕ್ಕೇನೆ ಯಾರನ್ನ ಬಂದು ಅದು ಇದು ಹೋಗ್ತಿರ್ತಾರೆ, ಅಕ್ಕೇನೆ ಗೋವಾ ಹಾಕ್ಬೇಕು ಮನೆಗೆ. ಹ್ಞೂ ಅಕ್ಕೇನೆ ಅತ್ತ ಒಂದಿಟ್ಟು ಹಿಡ್ಕೊಂಡು ಹೋಗೋಣ ಅಂತ ಬಂದ್ರೆ ಇದು ಒಯ್ಯಂಗೆ ಇಲ್ಲಲ್ಲ.
ಆ ಬಾಲ ಎತ್ತುತ್ತು ಎತ್ತುತ್ತು, ಹಿಡ್ಕ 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 ಹಿಂಗ ಕೈಯ.
ಏ ಎತ್ತುತ್ತಪ್ಪ ಅದೇ ಇಳಿಸುತ್ತಿ. ಹ್ಞೂ ನಾವು ನಿಂತ್ಕೊಂಡಿರೋದು ನೋಡಿ ಅದೇ ಇಳಿಸುತ್ತೆ ಏನಪ್ಪ, ಅದು ಬಾಲ ಎತ್ತುತ್ತೆ ಇಳಿಸುತ್ತೆ, ಬಾಲ ಎತ್ತುತ್ತೆ ಇಳಿಸುತ್ತೆ. <laughs> ಅವಾಗಿಂದ ಗೋ ಗೋ ಗಂಜೈ ಗೋ ಗೋ ಗಂಜೈ ಗೋ ಗೋ ಗಂಜೈ. <laughs> ಯಾಕೆ ನಿಂಗಜ್ಜಿ ಹಂಗೆ? ಹಾಂ ಯಾಕೆ ಹಂಗಿಡ್ತಾ ಹಂಗಿಡ್ಕೊಂತ ಐತಿ ಹಸಿಂತಕ್ಕಿ <laughs> ಸಂಬಿಡ್ಕೊಂತ ಐತಿ ಗಂಜಿಡ್ಕಮಕೇನ? ಹ್ಞೂ ಕಂಡ್ರೆ ಸುಮ್ಮನಿರ್ರತ್ತ ಓಸಾರು ಬಂದು ಮಾತಾಡಿರೋದು ಗೋ ಗಂಜೊಯ್ಯಲ್ಲ. ಹ್ಞೂ ಬಾಲ ಎತ್ತುತ್ತದೆ ಸುಮ್ಕಾಗುತ್ತೆ, ನೀವು ಬಂದು ಹೊಸರು ಮಾತಾಡ್ಬೇಡಿ ಸುಮ್ಮನಿರತ್ತಾ ಇರಲ್ಲ ಮಕ್ಕ. ಹ್ಞೂ ಅದನ್ನ ಚೆನ್ನಾಗಿ ಒಯ್ಲಿ, ನನಗೆ ಗೋ ಬೇಕು ಒಟ್ಟು ಮನೆಗೆಲ್ಲ ಹಾಕಿ.
ಅದಕ್ಕೇನೆ ಹಿಂಗೆ ಬಾಲತ್ತಾಗ ನೀನು ಒಂದಿಟ್ಟು ಹಿಂಗೆ ಕೈಯಾಗ ಹಿಂಗೆ ಮಿಸ್ ಕಾಡಿಸ್ಬೇಕು, ಹಿಂಗೆ ಕೈಯಾಗ ಮಿಸ್ ಕಾಡಿಸಿ ಒಯ್ಯುತ್ತಿ.
ಹೇಳೋಣ ಅತ್ತ ಇವಾಗ ಒಟ್ಟು ಕಾಲ್ಗಿಲ ಗೆಲ್ ಕೊಡ್ತಾವಪ್ಪ ಮಂಗವ ತಕ್ಕಿ ಸುಮ್ಕಿರು. ಹ್ಞೂ ಹಂಗೆ ಒಯ್ತೈತೆ ನೋಡೋಣ ದಿರಿ. <laughs> ಅಲ್ಲ, ಈ ನಿಂಗಜ್ಜಿನ ಈ ರಂಗಜ್ಜ ಹೌದು ಒಯ್ಯ ತಕ ಬಿಡಲ್ಲ. ಹ್ಞೂ, ಅದಕ್ಕೆ ಬಂದರೆ ಒಯ್ಯುತ್ತಪ್ಪ, ಬರ್ದಿಲ್ಲದ ಗೋ ಗೋ ಗಂಜೈ ಅಂದ್ರೆ ಅದಿನ್ನೆಲ್ಲ ಇತ್ತತ್ತು. ಏ ಲಸ್ಮಕ್ಕ ಬಾಲ ಎತ್ತುತ್ತೆ ಅದಕ್ಕೇನಿ. ಹ್ಞೂ, ಬಾಲ ಎತ್ತುತ್ತಲ್ಲ ಅದಕ್ಕೆ ಕಣಿ. ಮೊದಲು ಗೋವಾ ಹಾಕ್ಕೊಂಡು ಮನೆ ನೆಲನ ನೆಲ ತೊಳೆಯೋರು ಒಂದಿಟ್ಟು ನೆಲ ತೊಳೆಯೋ ಬಕೆಟ್ನಾಕಿ ಒಂದಿಷ್ಟು ಗೋವಾ ಹಾಕ್ಯಮರು. ಇವಾಗ ಅವ್ಯಾತೆ ಹತ್ರ ಆಯಿಲ್ಗಳು ಹಾಕ್ಯಂತಾರೆ. ಇವಾಗೆಲ್ಲ ಪೆನಾಯಿಲ್ ಹಾಕ್ಯಂತಾರೆ. ಮೊದಲು ಒಂದೇ ಒಂದು ತೊಟ್ಕು ಒಂದೇ ಒಂದೇ ನೀವು ಗೋ ಬಿಡ್ಕೊಂಡು ಮನೆ ತೊಳ್ಕೊಂಬರೋರು. ಏನಾನ ಇದ್ದರೆ ಎಲ್ಲ ಹೋಗ್ಬಿಡುತ್ತೆ ಮನೆಯಾಗೆ, ಎಲ್ಲ ಮನೆಗೆ ಏನೋ ಒಂಥರ ಅಂಟು ಮುಂಟು ಏನಾನ ಆಗಿದ್ರೆ ಎಲ್ಲ ಹೋಗ್ಬಿಡುತ್ತೆ ಅಂತ ಗೋವಾ ಎಲ್ಲನ ಹಾಕಾರ. ಹ್ಞೂ, ಇವಾಗ ಯಾರು ಹಾಕಲ್ ಕಣಜ್ಜಿ ಮನೆಗೆ ಗೋವಾ, ವಾಸನೆ ಬರುತ್ತೆ ಅಂತಾರೆ. ಹ್ಞೂ ನಮ್ಮ ಈಗಿನಾರು ಯಾರು ಹಾಕಲ್ಲ, ಗಂಜು ವಾಸನೆ ಬರುತ್ತೆ ಅಂತಾರೆ. ಗಂಜು ಹಸಿನ ಗಂಜು ಅವ್ರಿಗೇನು ಗೊತ್ತಮ್ಮ. ಹ್ಞೂ, ಹಾಕ್ಬೇಕು ಮನೆಗೆ, ಹಾಕ್ತಿದ್ರೆ ನಿಮ್ಮತ್ತಿ ಹಾಕಿರಿ ಒಳ್ಳೇದು ಕಣಿ. ಹ್ಞೂ, ಅಂಟು ಮುಂಟು ಆಗಿರೋದೆಲ್ಲ ನಾವು ಹೋಗುತ್ತೆ ಮನೆಯಾಗ ಒಂಥರನ ಶಾಂತಿ. ಇವಾಗೆಲ್ಲ ಬಾಟ್ಲಿಗಳು ಹಾಕೋ ಬರ್ತೈತಂತೆ. ಹ್ಞೂ, ಗೋವು ಎಲ್ಲ ಇಟ್ಕೊಂಡು ಎಲ್ಲ ಬಾಟ್ಲಿ ಮಾಡ್ಕಳಿಸ್ತಾರಂತೆ. ಹ್ಞೂ, ಟೌನ್ಗಳಿಗೆಲ್ಲ ಸಿಗಲ್ವಲ್ಲ ಅದಕ್ಕೇನಿ ಬಾಟ್ಲಕ್ಕೆ. ಹ್ಞೂ, ಗೋಮೂತ್ರ ಅಂತ ಹೇಳಿ ಸಿಗುತ್ತೆ ಬಾಟ್ಲಿಗೆ. ಹ್ಞೂ, ಎಲ್ಲನ ಬೆಂಗಳೂರಾಗೆಲ್ಲ ನಮ್ಮ ತಂಗಿರು ತಾಕಮಾರು. ಹ್ಞೂ, ಮೊನ್ನೆ ಯಾವ್ದಾ ಬೊಬ್ಬ ಮಾಡಿದ್ರ ಅವಾಗ ತಾಕಂಬಂದ್ಲು. ನಾನಿದು ಯಾತಿ ಹಿಂಗೈತೆ ಗೋವಿದ್ದಂಗೈತೆ ಅಂತಂದೆ, ಗಂಜಿದ್ದಂಗೈತೆ ಅಂದೆ. ಹ್ಞೂ, ಅದೇನೆ ಮತ್ತೆ ಗೋ ಗಂಜಿ ಅದು ಅಂತಂದ್ಲು ನಮ್ಮ ನನ್ನ ತಂಗಿ. ಅಕ್ಕಿ ಇದು ದುಡ್ಡು ಸಿಗುತ್ತೆ ಅಂದೆ. ಹ್ಞೂ, ದುಡ್ಡು ಸಿಗುತ್ತೆ, ಐವತ್ತು ರೂಪಾಯಿ ಬಾಟ್ಲಿ ಅಂತಿ. ಏ ಕುಡಿತಾರ ಕಣೆ ಇದ್ರಾಗೆ ಅದು ಯಾವ್ಯಾವ ಕಾಯಿಲೆ ವಾಸಿ ಮಾಡೋ ಅಂಥದ್ದು ಇರುತ್ತಂತಿ. ಹ್ಞೂ, ನಾಟಿ ಹಸಿಂದ ಆಗ್ಬೇಕು, ಬೇರೆ ಯಾವ ಹಸಿಂದ ಆಗ್ಬಾರ್ದು. ಇವು ಸೀಮೆ ಹಸಿ ಪಮೇಸ ಬರ್ತಾವಲ್ಲ ಅದ್ರದ್ದೆಲ್ಲ ಆಗ್ಬಾರ್ದು, ನಾಟಿ ಹಸಿಂದ ಆಗ್ಬೇಕು. ಗೊಂಜು ಭಾಳ ಒಳ್ಳೇದಂತಿ, ಎರಡು ಸಂಸ ಕುಡಿಬೇಕಂತಿ. ಹ್ಞೂ, ಅದೇನ ದೇಹದಾಗ ಉತ್ಪತ್ತಿ ಆಗುತ್ತಂತ ಕಣೆ ಲಸ್ಮಕ. ಹ್ಞೂ, ಹಂಗಂತಾರ ಕಣಜ್ಜಿ ಅಪ್ಪ, ನಮ್ಗೇನಾದ್ರು ವಾಸನೆನೇ ಆಗಲ್ಲ ತಾಯಿ.
ಏ ಮೊದಲ್ನಾರೆಲ್ಲ ನಮ್ಮ ಮನ್ಗೆ ಹಾಕಾರ ಕಣಮ್ಮ. ಹ್ಞೂ, ದಿನ ಎದ್ದಾಗ ಬೈನಾಗ ಅನ್ನ ಮೊಸರು ಹಾಕೋದು, ಗೊಂಜು ಗೋವು ಹಾಕೋದು ಎಲ್ಲ ಮಾಡೋರು. ಹ್ಞೂ, ಇವಾಗ ಯಾರಂತವೆಲ್ಲ ತಲೆ ಕೆಡಿಸಮಲ್ಲಯ್ಯಪ್ಪ, ಅದ್ರ ಕೈ ಇಕ್ಕಿ ವಾಸನೆ ಬರಿತೈತೆ, ಅದ್ನ್ಯಾರು ಹಾಕ್ತಾರೆ ಅಂತಾರೆ.
<laughs> ಇವಾಗ ಹೆಂಗಂದ್ರೆ ರಂಗಜ್ಜ ಇಲ್ಲಿ ಗೋವು ಇಟ್ಕೊಂಡು ಬಾಟ್ಲಿ ಮಾಡಿ ಟೌನ್ಗಳಿಗೆಲ್ಲ ಮಾರ್ತಾರಲ್ಲ, ಅದಕ್ಕೆ ಒಂದಿಟ್ಟು ಗಮ್ ಗಮ್ ಅಮ್ಮಂಗೆ ಹಾಕಿರ್ತಾರೆ, ಸೆಂಟ್ ಹಾಕಿರ್ತಾರೆ ಅಂತ ಅದ್ರಕ್ಕೆ. ಹ್ಞೂ, ಅದಕ್ಕೆ ಗೊಂಜು ವಾಸನೆ ಬಡಿಯಲ್ವಲ್ಲಿ ಅಂತಂದ್ರೆ ಅದಕ್ಕೆ ಸೆಂಟ್ ಹಾಕಿರ್ತಾರೆ ಕಣಕ್ಕ ಅಂತ. ಹ್ಞೂ, ಏ ಹೇಳತ್ತ ನೀನು ನಮ್ಮೂರಾಗೆ ಮಸ್ತ್ ಸಿಗುತ್ತೆ, ನನಗೆ ಹೇಳಿದ್ರು ಒಂದು ಬಾಟ್ಲಿ ಅಲ್ಲೆಲ್ಲನ ಹಿಡ್ಕೊಂಬತ್ತಿದ್ದೆ. ಎಲ್ಲ ಯಾರ ಮ ಹಸಿನ ತಕ ನಾನು ಒಂದು ಸೆಂಬಿಕ್ಕಿದ್ರೆ ಹಿಡ್ದಿಕ್ಕಾರು ಒಯ್ಕೊಂಬತ್ತಿದ್ದೆ, ಅದು ನಿನ್ನೇನು ದುಡ್ಡು ಕೊಟ್ಟಂದಿದ್ದೆ ನಾನು. ಯಾಕ ಏನು ಮಾಡೋಣ, ಯಾಕೆ ಸಿಗಲ್ಲ ಇಲ್ಲಿ ಬೆಂಗಳೂರಾಗೆ, ಅದನ್ನು ಬಾಟ್ಲಿ ತಕೋಬೇಕು ಗೋವನು ಅಂತ ಹೇಳ್ತಿದ್ಲು ನನ್ನ ತಂಗಿ.
ನೋಡಮ್ಮ, ಇಲ್ಲಿ ಮಸ್ತ ಸಿಗುತ್ತೆ, ಮಸ್ತ ಹೋಯ್ತೈತೆ ಕಣಮ್ಮ. ನಾನೇನೇ ಒಂದೊಂದು ತಡಿ ಹಿಡಿಯಲ್ಲ. ಹ್ಞೂ, ಯಾತ್ಕನ ಹಿಡ್ದಿಕ್ಕನ ಅಂತೀನಿ. ನಮ್ಮ ಅಯ್ಯ ಮಲ್ಗುವಂಗ ಅಂತಾಳೆ, ಯಾರನ್ನ ಕೇಳ್ತಾ ಕಣ ಜೈ ಹಿಡ್ದಿಕ್ಕೋ ಅಂತ. ನಾನು ಹಿಡಿಯೋದೇ ಇಲ್ಲ. ಹ್ಞೂ, ಹಿಡ್ಕ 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 ನೋಡಿ ಬಾಲ್ ಎತ್ತುತ್ತಿ.
ಬಾಲ ಎತ್ತು ತಪ್ಪಾದಿ ಸುಮ್ಕಾಗುತ್ತೆ. ಗೋ ಗೋ ಗಂಜೈ ಗೋ ಗೋ ಗಂಜೈ ಗೋ ಗೋ ಗಂಜೈ ಗೋ ಗೋ ಗಂಜೈ. ಬಸ್ ಮಕ ಮಜಾ ಕೊಂಚ ಆತ್ಲಾಗ ಹೋಗ್ರಿ. ಹ್ಞೂ, ನೀವೆಲ್ಲರೂ ನಿಂತ್ಕೊಂಡ್ರೆ ಅದು ಒಯ್ಯಲ್ಲ. ಹ್ಞೂ, ನಾನು ಆಟೇಸಿನ ಒಂದಿಟ್ಟು ಗೊಂಜ್ ಹಿಡ್ಕೊಂಡು ಹೋಗೋಣ ಅಂತ ಬಂದು. ಹ್ಞೂ, ಗೋ ಗೋ ಗಂಜೈ ಗೋ ಗೋ ಗಂಜೈ ಗೋ ಗೋ ಗಂಜೈ.
ಏ ಅದಕ್ಕೆ ಬೋರಲ್ವೇನ ಬೇಡತ್ತ. ಹ್ಞೂ ಬಂದ್ರೆ ಅದೇ ಒಯ್ಯುತ್ತಮ್ಮ. ಅಲ್ಲ ಅದಕ್ಕೆ ಬರ್ದಿಲ್ಲುದ್ದ ಸುಮ್ಮನೆ ಗೋ ಗೋ ಗಂಜೋಯ್ ಅಂದ್ರೆ ಅದು ಇನ್ನೆಲ್ಲ ಒಯ್ಯುತ್ತಿ? ಬಂದ್ರೆ ಒಯ್ತೈತಿ. ಏನಲ್ಲಿ ಬ ನಿಕ್ಕೊಂಡು ಸಂಬಿಕ್ಕೊಂಡು ಗೋ ಗೋ ಗಂಜೋಯ್ ಅಂತ. ಹ್ಞೂ <laughs> ಏ ಹೆಂಗನಾಗ್ಲಿ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಬ ಅದೆಲ್ಲ ಒಯ್ಯುತ್ತೇನ? ಬಾಲ್ ಎತ್ತು ತಗ್ಲದ ಒಯ್ಯುತ್ತೆ ಅಮ್ಮಂಗ ಅವತ್ತು ನನಗೆ ಬಾಲ್ ಎತ್ತದ ಇಟ್ಕೇನಿ. ದೂರ ನಿನ್ಕಂತೀವಮ್ಮ, ಹಿಡ್ಕದೆಲ್ಲ ಒಯ್ಯುತ್ತೆ ನೋಡು.
ಗೋ ಗೋ ಗಂಜೈ, ಗೋ ಗೋ ಗಂಜೈ, ಗಂಜೈ ಗಂಜೈ.
<laughs> ಈ ರಂಗಜ್ಜನ ನಿಂಗಜ್ಜಿ ಸೇರ್ಕೊಂಡು ಅದು ನೀವತ್ತು ಗಂಜಾಯ ತಕ ಬಿಡಲ್ ಕಣ. ಬಂದ್ರೆ ಅದೇ ಒಯ್ಯೋದು. ಬರ್ದಿಲ್ಲದ ಗೋ ಗೋ ಗಂಜಾಯ ಬಂದ ಒಯ್ದಾಗ ಹಿಡ್ಕೋಬೇಕಮ್ಮ. ಹ್ಞೂ ಸುಮ್ಮನೆ ಹೋಗ ಅದಕ್ಕೆ ಅದ್ರ ಬಾಯಿ ತಕ್ಕಿ ಸಂಬಿಕ್ಕೊಂಡು ಅಲ್ಲಿ ಗೋ ಗೋ ಗಂಜಾಯ ಏನ್ರಿ ಅನ್ನ ನಿನ್ನನ್ ಪಟ್ಟನ್ನು ಗೋ ಗೋ ಗಂಜಾಯನ್ ಗೋ ಗೋ ಗಂಜೈ ಗೋ ಗೋ ಗಂಜೈ ಗೋ ಗೋ ಗಂಜೈ.
ಅಲ್ಲಿ ಸೊಂಬಲ್ಲಿ ಇಕ್ಕೋಗು, ಆಮೇಲೆ ಹಿಡ್ದಿಕ್ತೀನಿ ಅದು ಸುಮ್ಮನೆ.
ಹ್ಞೂ ತಕೊಳಪ್ಪ, ಅದು ಒಯ್ಯಲ್ಲಿ ಯಾಕನ ಆಮೇಲೆ ಒಯ್ದಾಗ್ಲೇ ತೀರ ಹಿಡ್ದಿಕ್ಕು. ಹ್ಞೂ ಆಮೇಲೆ ಬಂದು ತಗೊಂಡೋಗ್ತೀನಿ, ಮರಿಬೇಡ ರಂಗಣ್ಣಯ್ಯ. ಹ್ಞೂ ಬೇಕಂಗ ಬೈನಾಗ ನನ್ಗೆ ಯಾಕ ಬೇಕಾಗಿರಕ್ಕೆ ಬಂದಿರೋದು.
ಸರಿ ಆಯ್ತು ಹೇಳಿ ಬಿಡು, ಹಿಡ್ದಿಕ್ತೀನಿ.
<laughs> ಒಯ್ಲಿಲ್ವೇನು ಕೊನಿಗುನು? ಏ ಇಲ್ಲ ಕಣೆ ಲಸ್ಮಕ್ಕ. ಹ್ಞೂ ಒಯ್ಲಿಲ್ಲ. ಏ ಅವು ಬೇಕಾದಾಗ ಒಯ್ಯಲ್ಲ ಹಂಗೆ ಮತ್ತೆ. ಹ್ಞೂ ನಾನು ಬಂದೆ, ಅವ ಬಂದಳು ಒಯ್ತೈತೆ ಒಯ್ತೈತೆ ಅಂತ ಮನಿಕೊಂಡಿತ್ತು. ಎಬ್ರಿಸ್ತು ರಂಗಣ್ಣಯ್ಯ, ಎಬ್ರಿಸ್ತೀನಿ ಬಾರಮ್ಮ ಒಯ್ತೈತೆ ನೋಡೋಣ ಅಂತ ನಿಂತ್ಕೊಂಡಿವಿ. ಅದೆಲ್ಲ ಚೆನ್ನ ನಿಂತ್ಕೊಂಡ್ರು ಒಯ್ಲಿಲ್ಲ. ಗಳಗಳಗಳ ಬಾಲ ಎತ್ತು ತಲ್ಲೋಡಲ್ಲ ಅಲ್ಲೋಡಲ್ಲ ಬಾಲ ಎತ್ತು ನೋಡು. ತಾದ ಎತ್ತುತ್ತೆ ಸುಮ್ಕಾಗುತ್ತೆ, ಒಯ್ಯಲ್ಲ ಕಣಿಲ್ಲ ಸುಮಕ್ಕ. ಆನೆ ನಾನು ನೋಡಿ ನೋಡಿ ನೋಡ ಅದು ಅರ್ಧ ಸುಮ್ಕಾದಿ. ನಡಿ ಹೋಗಿ ಮುದ್ದೆ ಐತೆ ಉಂಡು ಬತ್ನಿ ತೀರಾ ಆಮೇಲೆ ಬಂದು ಇಸ್ ಹಿಡ್ಕೊಂಡು ಇಸ್ಕೊಂಡು ಹೋಗ್ತೀನಿ. ರಂಗಣ್ಣ ಹಿಡ್ದಿಕ್ಕೋತಿ ಹಿಡ್ದಿಕ್ ಆಮೇಲೆ ಬಾರಮ್ಮ ಅಂತ ಹೇಳೈತಿ. ನೋಡಿದ್ರಲ್ಲ ವೀಕ್ಷಕರೇ, ಯಾಕೆ ನನಗೆ ಗಂಜಿ ಬೇಕಾಯ್ತು, ಹಸಿನ ಗೊಂಜು ನಾಸಿ ನಾಟಿ ಹಸಿನ ಗೊಂಜು ಗಂಜು ಬೇಕಾಯ್ತು. ಹಿಡ್ಕೊಂಡು ಹೋಗೋಣ ಅಂತ ಬನ್ನಿ, ಅದು ಯಾಕೆ ಒಯ್ಲೇ ಇಲ್ಲ. ಹ್ಞೂ ಒಂದಿಟ್ಟು ಒಯ್ದಿದ್ರೆ ತಿಡ್ಕೊಂಡು ಹೋಗೋಣ. ಹ್ಞೂ ಮನೆಗೆ ಯಾಕೆ ಬೇಕು ಹಾಕಕ್ಕೆ ಅಂತದೆಲ್ಲ ಹಾಕಕ್ಕೆ ಮನೆಗೆ. ಹ್ಞೂ ಒಟ್ಟು ಒಂಟು ಮುಂಟು ಆಗಲ್ಲ ಅಂತ ಹೇಳಿ ಹಾಕಕ್ಕೆ ಅಂತ ಹೇಳಿ ಹಿಡ್ಕೊಂಡು ಹೋಗೋಣ ಅಂತ ಬಂದೆ. ಅದು ಯಾಕೆ ಒಯ್ಲೇ ಇಲ್ಲ ಹೋಗತ್ತೆ. ಹ್ಞೂ ಇವಾಗ್ನಾರೆಲ್ಲನ ಯಾರು ಹಾಕಲ್ಲ. ಹ್ಞೂ ಮೊದಲೆಲ್ಲನ ನೆಲ ತೊಳಿಬೇಕು ಅಂತ ಬಿಡ್ಕೊಂಡು ಎಲ್ಲ ನೆಲ ತೊಳ್ಕೊಂಬರೋರು. ಹ್ಞೂ ಇವಾಗ್ನಾರು ಯಾರು ತೊಳೆಯಲ್ಲ. ಹ್ಞೂ ನೀವೇನೇನೋ ನಿಮ್ಮ ಮನೆಗೆ ಹಾಕಿರೋದು ನೆನಪಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.